ನಮಸ್ಕಾರ ರೀ, ಅವಳಿಗೆಷ್ಟು ಟ್ಯಾಲೆಂಟ್ ಇದೆ ಅಲ್ವಾ? ಕಾಫಿ ಗಂಡನ ಕೈಗಿಡ್ತಾ ನುಡಿದಳು ಮಡದಿ. ಯಾರಿಗೆ? ನಿನ್ನ ಧಾರಾವಾಹಿ ನಾಯಕಿ ಜಲಜಾಗ? ಹುಬ್ಬೇರಿಸಿದರು ಅವಳ ಪತಿ. ನಿಮ್ಮ ತಲೆ, ನಿನ್ನೆ ಬಂದಿದ್ಲಲ್ಲ ಶುಭ, ಅವಳಿಗೆ. ಓ ಶುಭಂಗ, ಅದೇನು ಹೊಸ ವಿಚಾರನಾ? ಅವಳು ಎಲ್ಲದರಲ್ಲೂ ಮುಂದೆ ಅಂತ ಗೊತ್ತಿಲ್ವೇನೆ? ನಿಮ್ಮ ಊರಿನದೇ ಹುಡುಗಿ. ಗೊತ್ತಿದೆ, ಆದರೆ ಅವಳು ಆವಾಗ ಅಷ್ಟು ಚೆಂದ ಕಾಣ್ತಿರ್ಲಿಲ್ಲ. ಕಪ್ಪಗೆ ಒಳ್ಳೆ ಹೋತಿಖ್ಯಾತ ಇದ್ದಾಗೆ ಇದ್ಲು. ಆದರೆ ಈಗ ನೋಡಿ ಎಷ್ಟು ಚೆಂದ ಆಗಿದ್ದಾಳೆ. ಕೆಲವರ ಹಾಗೆ ಕಣೆ, ಮದುವೆ ಆದ ಮೇಲೇ ಚೆಂದ ಆಗೋದು. ನೀನು ಏನು ಚೆಂದ ಇದ್ಯಾ ನನ್ನ ಮದುವೆ ಆಗುವಾಗ? ನಕ್ಕರು ರಘುಪತಿ. ಸುಮ್ಮನಿರಿ, ನಾನು ಯಾವಾಗಲೂ ಚೆಂದ, ಈಗಲೂ ಚೆಂದವೇ. ಮೂತಿ ಸೊಟ್ಟ ಮಾಡಿದ ಹೆಂಡತಿಗೆ, ಹೌದು ಮಾರೈತಿ, ನೀನು ಯಾವಾಗಲೂ ಚೆಂದವೇ. ಯಾರಾದರೂ ನಿನ್ನನ್ನು ನೋಡಿದರೆ ಮದುವೆಗೆ ಬಂದ ಮೊಮ್ಮಗಳಿದ್ದಾಳೆ ಅಂತ ಹೇಳ್ತಾರಾ ಹೇಳು? ಹಾಗೆ ಬನ್ನಿ ದಾರಿಗೆ. ಬರಲೇಬೇಕಲ್ಲೇ ಅಲ್ವೇ? ಈ ದೊಡ್ಡ ಮನೆಯಲ್ಲಿ ಇರುವುದೇ ಇಬ್ಬರೇ, ನನಗೆ ನೀನು, ನಿನಗೆ ನಾನು. ನೀನೇನಾದರೂ ಕೋಪ ಮಾಡಿಕೊಂಡ್ರೆ ನನ್ನ ಊಟ ತಿಂಡಿ ಕತೆ ಏನು ಹೇಳು? ಆಯ್ತಾಯ್ತು, ಹೋಗಿ ದೇವರ ಪೂಜೆ ಮುಗಿಸಿ ಬನ್ನಿ, ಉಪ್ಪಿಟ್ಟು ತಿನ್ನುವಿರಂತೆ. ನಿಟ್ಟುಸಿರು ಬಿಟ್ಟು ಮೇಲೆದ್ದಳು ಸೌಪರ್ಣಿಕ. ಉಪ್ಪಿಟ್ಟಿಗೆ ಅವಳ ಕೈ ಯಾಂತ್ರಿಕವಾಗಿ ತರಕಾರಿ ಹೆಚ್ಚುತ್ತಿತ್ತು. ಅವಳ ಮನ ಇತಿಹಾಸದ ಪುಟಗಳನ್ನು ಕೆದಕುತ್ತಿತ್ತು. ಸೌಪರ್ಣಿಕ ಅತ್ತೆ, ಜ್ಯೂಸ್ ಕೊಡ್ಲಾ? ಮುದ್ದು ಮುದ್ದಾಗಿ ನುಡಿದ ಹುಡುಗಿಯತ್ತ ನೋಡಿ, ಇದ್ಯಾರೇ ಹುಡುಗಿ ಎಂದು ತನ್ನ ತವರಿನ ಸಮಾರಂಭಕ್ಕೆ ಹೋದ ಸೌಪರ್ಣಿಕ ತನ್ನ ಅತ್ತಿಗೆಯಲ್ಲಿ ವಿಚಾರಿಸಿದಳು. ಅವಳ ಶುಭ ಅಂತ, ನಮ್ಮ ಶೀನಣ್ಣನ ಮಗಳು. ನೋಡೋಕ್ಕೆ ಹೇಗಿದ್ದಾಳೆ, ಏನು ಚುರುಕು ಅಂತೀಯ. ಭರತನಾಟ್ಯದಲ್ಲಿ ಜೂನಿಯರ್ ಮುಗಿಸಿ ಆಗಿದೆ ಈಗಲೇ. ಅವನ ಮಾತು ಕೇಳಿ ಹುಬ್ಬೇರಿಸಿದಳು ಸೌಪರ್ಣಿಕ. ಶೀನಣ್ಣ ಅವಳಿಗೆ ಹೊಸ ಮನೆಯನಲ್ಲ, ಎರಡು ಮನೆಯ ಆಚೆ ಮನೆ. ಅವರ ಮನೆಯವರು ಮತ್ತು ತನ್ನ ಅಣ್ಣನ ಮನೆಯವರು ಒಂದೇ ಕುಟುಂಬದಂತಿರುವುದು ಅವಳಿಗೆ ಗೊತ್ತಿತ್ತು. ಇವಳು ಮದುವೆ ಆದ ಮೇಲೆ ತವರಿಗೆ ಬರುವುದು ಕಡಿಮೆ. ಅದರಿಂದ ಅವರ ಮಗಳು ಅಷ್ಟಾಗಿ ಗೊತ್ತಾಗಿರಲಿಲ್ಲ ಅಷ್ಟೇ. ಅವಳ ಕಣ್ಣು ಶುಭಳನ್ನು ಮತ್ತೆ ಹುಡುಕಿತು. ಎಲ್ಲರಿಗೂ ನಗುತ್ತಲೇ ಜ್ಯೂಸ್ ನೀಡುತ್ತಿತ್ತು ಹುಡುಗಿ. ಕಪ್ಪು ಕೂದಲಿನ ನೀಲ ಜಡೆಯ ಮೇಲೆ ಸೌಪರ್ಣಿಕ ಕಣ್ಣು ಬಿದ್ದಿತ್ತು. ಹೇ ಶುಭ ಪುಟ್ಟಿ, ಬಾಯಿಲ್ಲಿ. ಅವಳು ಕರೆದಾಗ ಜ್ಯೂಸನ್ನು ಪಕ್ಕದಲ್ಲಿಟ್ಟು ಓಡಿ ಬಂದಿತ್ತು ಮಗು. ಅಕ್ಕನ ಚೂಡಿದಾರ್ ಹಾಕಿತ್ತೋ ಏನೋ, ಕುತ್ತಿಗೆ ತುಂಬ ಇದ್ದಿದ್ದರಿಂದ ವೇಲನ್ನು ಡೀಪ್ ಪಿನ್ ಮಾಡಿಕೊಂಡರೂ ಆಚೀಚೆ ಭುಜ ಇಳಿದು ಬರುತ್ತಿತ್ತು. ತಲೆಗೆ ಏನು ಹಾಕ್ತೀಯ ಪುಟ್ಟಿ? ರಾಗವಾಗಿ ಕೇಳಿದಳು. ಶೀಗೆಕಾಯಿ ಎಂದು ನುಡಿದು ಓಡಿ ಹೋಗಿತ್ತು.
ಕನಕನ ಗಂಟೆಯ ಶಬ್ದ ಅವಳನ್ನು ಗಂಡನ ಪೂಜೆ ಮುಗಿಯಿತೆಂದು ಎಚ್ಚರಿಸಿತು. ಪೂಜೆ ಆದ ತಕ್ಷಣ ತಿಂಡಿ ಕೊಡದಿದ್ದರೆ ನನ್ನನ್ನು ಹುರಿದು ಮುಕ್ಕಿ ಬಿಡ್ತಾರೆ ಇವರು ಎಂದುಕೊಂಡು ಉಪ್ಪಿಟ್ಟಿಗೊಂದು ಒಗ್ಗರಣೆ ಹಾಕಿ ಹೆಚ್ಚಿದ ತರಕಾರಿ ಹಾಕಿದಳು. ಹುರಿದ ರವೆ ಇದ್ದಿದ್ದರಿಂದ 10 ನಿಮಿಷದಲ್ಲಿ ಉಪ್ಪಿಟ್ಟು ರೆಡಿಯಾಯಿತು. ರಘುಪತಿ ಪೂಜೆ ಮುಗಿಸಿ ಒಗೆದ ಬಟ್ಟೆ ಧರಿಸಿ ಡೈನಿಂಗ್ ಟೇಬಲ್ಗೆ ಬಂದರು. ನೀ ಏನೇ ಹೇಳು ಸೌಪರ್ಣಿಕಾ, ನಿನ್ನ ಕೈ ಉಪ್ಪಿಟ್ಟು ಅಂದರೆ ಎರಡು ಹೊಟ್ಟೆ ಎರಡು ಬಾಯಿ ಆಗಿ ಬಿಡುತ್ತೆ ಮಾರೈತಿ ನನಗೆ. ಸಾಕು ಸಾಕು, ಸುಮ್ಮನೆ ತಿನ್ನಿ. ಕೊನೆಗೆ ನೀವು ತಿನ್ನುವುದಕ್ಕೆ ನಿಮ್ಮದೇ ದೃಷ್ಟಿ ಆದರೆ ಕಷ್ಟ, ನಕ್ಕಳು ಸೌಪರ್ಣಿಕಾ ಹೂ ಬಿರಿಯುವಂತೆ. ಏನ್ರಿ, ನಮ್ಮ ಹನಿಗೆ ಎಲ್ಲಾದರೂ ಹುಡುಕಿ ಹುಡುಕಬಹುದಿತ್ತೇನೋ? ಅವನೇ ಬೇಡ ಅಂದಮೇಲೆ ನಾವೆಂತ ಹುಡುಕುವುದೇ? ಅಸಡ್ಡೆ ಇತ್ತು ಅವರ ಮಾತಲ್ಲಿ. ಅವನು ಬೇಡ ಅಂದ ಅಂತ ನಾವು ಸುಮ್ಮನೆ ಕೂತ್ರೆ ಮಗನ ಮುಂದಿನ ಜೀವನ ಹಾಳಾಗಲ್ವೇ? ಹುಸಿ ಕೋಪ ತೋರಿದಳು ಮಡದಿ. ನೀನು ಒಂದೊಂದು ಸರಿ ಪೆದ್ದಿ ಥರ ಹಾಡ್ತಿ ಕಣೆ. ಈಗೆಷ್ಟು ಜನ ಇಲ್ಲ ಮದುವೆ ಆಗದಿದ್ದವರು? ಅವನು ಏನೋ ಸಾಧನೆ ಮಾಡಿಕೊಂಡು ಇದ್ದಾನಲ್ಲ, ಬಿಟ್ಟು ಬಿಡು. ಅದೆಷ್ಟು ಆರಾಮವಾಗಿ ಹೇಳಿದ್ರಿ ನೀವು, ಮದುವೆ ಮಕ್ಕಳು ಅಂತ ಆಗಬಾರ್ದ ಅವನಿಗೆ? ಲೇ, ಏಕೆ ನನ್ನ ತಲೆ ತಿಂತೀಯಾ? ನಂಗೆ ಗೊತ್ತಿತ್ತೆ, ಯಾವಾಗ ನೀನು ಶುಭಳನ್ನು ನೋಡ್ತೀಯಾ ಆವಾಗ ನಿನ್ನ ಮಗನ ಮದುವೆಯ ಬಗ್ಗೆ ಚಿಂತೆ ಶುರುವಾಗುತ್ತೆ ಅಲ್ವಾ? ತಟ್ಟೆ ಖಾಲಿ ಮಾಡಿ ಮೇಲೆದ್ದರು. ಆಗಲ್ರಿ, ಆವಾಗ ನಿಜವಾಗಿಯೂ ನಾನು ದುಡುಕಿ ಬಿಟ್ಟೆ ಅನಿಸುತ್ತೆ. ಹೋಗಲಿ ಬಿಡಿ, ನಮ್ಮ ಹನಿಗೂ ಶುಭಳ ಥರದೇ ಹುಡುಗಿ ಸಿಕ್ಕಿದ್ರೆ ಅವನ ಬಾಳು ಬಂಗಾರವಾಗಲ್ವಾ? ಶುಭ ಥರ ಹುಡುಗಿ ನಾನು ಕೂತ್ಕೊಂಡು ಕಲ್ಲಲ್ಲಿ ಕೆತ್ತಿ ಜೀವ ಕೊಡಬೇಕು ಅಷ್ಟೇ. ನನಗೆ ತೋಟದಲ್ಲಿ ಕೆಲಸ ಇದೆ, ನಾನಿನ್ನು ಹೊರಡ್ತೀನಿ. ಏನೇನೋ ಯೋಚನೆ ಮಾಡಬೇಡ ಸೌಪರ್ಣಿಕಾ. ಮಗನ ಹಣೆಬರದಲ್ಲಿ ಏನಿದೆಯೋ ಅದೇ ಆಗುತ್ತೆ. ಪಂಚೆ ಎತ್ತಿ ಕಟ್ಟಿಕೊಳ್ಳುತ್ತಾ ಹೊರ ನಡೆದರು ರಘುಪತಿ. ತಟ್ಟೆಗೆ ಉಪ್ಪಿಟ್ಟು ಹಾಕಿಕೊಂಡು ಕುಳಿತರು. ಅವಳ ಗಂಟಲಲ್ಲಿ ತಿಂಡಿ ಇಳಿಯಲೇ ಇಲ್ಲ. ಅವಳ ಕಣ್ಣು ತುಂಬಿತ್ತು. ಮತ್ತೆ ಮನಸ್ಸು ಬೇಡದ್ದನ್ನೆಲ್ಲ ಯೋಚಿಸಲು ಪ್ರಾರಂಭಿಸಿತ್ತು. ತವರಿಗೆ ಹೋದಾಗಲೆಲ್ಲ ಬಾಯಿ ತುಂಬ ಸೌಪರ್ಣಿಕ ಅತ್ತೆ ಎಂದು ಕರೆಯುತ್ತಾ ಬರುತ್ತಿದ್ದ ಹುಡುಗಿಗೆ ನನ್ನ ಮಗ ಹನಿನ ಮದುವೆ ಆಗ್ತೀನೇ ಅಂತ ಕೇಳಿದ್ದಕ್ಕೆ ಇಲ್ಲಪ್ಪ ಎಂದು ಓಡಿ ಹೋಗಿತ್ತು ಮಗು. ಅನಂತರ ಅವಳ ವಿದ್ಯಾಭ್ಯಾಸಕ್ಕಾಗಿ ಬೇರೆ ಊರುಗಳಿಗೆ ಹೋಗಿದ್ದರಿಂದ ಅವಳನ್ನು ನೋಡಲೇ ಇಲ್ಲ. ಅದೂ ಅಲ್ಲದೆ ಅವಳು ಅಷ್ಟೇನು ಶುಭಳ ಬಗ್ಗೆ ತಲೆಕೆಡಿಸಿಕೊಳ್ಳಲಿಲ್ಲ. ಮಗ ಅನಿಕೇತ ಇಂಜಿನಿಯರಿಂಗ್ ಮುಗಿಸಿ ವಿದೇಶಕ್ಕೆ ಹೋಗಿ ಬಂದ ನಂತರ ಅವನಿಗೆ ಹುಡುಗಿ ಹುಡುಕಲು ಪ್ರಾರಂಭಿಸಿದಳು ಸೌಪರ್ಣಿಕ. ನೋಡು, ನಮ್ಮ ಶೀನಣ್ಣನ ಮಗಳು ಇದ್ದಾಳೆ, ಅದೇನು ಚುರುಕು ಅಂತೀಯ, ಮನೆ ಕೆಲಸ ಒಂದೂ ಬರುವುದಿಲ್ಲ ಅಂತಿಲ್ಲ, ಭರತನಾಟ್ಯ ವಿದ್ಯುತ್ ಮಾಡಿಕೊಂಡಿದ್ದಾಳೆ. ನೋಡೋದಕ್ಕೆ ಅನಿಯಷ್ಟು ಬೆಳ್ಳಗಿಲ್ಲ ಬಿಟ್ಟರೆ ಲಕ್ಷಣ ಇದ್ದಾಳೆ, ಅಣ್ಣ ಸೂಕ್ಷ್ಮವಾಗಿ ಹೇಳಿದ್ದ.
ಒಮ್ಮೆ ಅವನ ಮಾತು ಕೇಳಬೇಕೆನಿಸಿದರೂ ಇಂಜಿನಿಯರಿಂಗ್ ಮಾಡಿದ ಸುರಸುಂದರಾಂಗ ಮಗನೆಲ್ಲಿ, BA ಮಾಡಿದ ಅವಳೆಲ್ಲಿ? ಅದು ರೂಪ ಅಷ್ಟಕ್ಕಷ್ಟೇ. ಅದು ಅಲ್ಲದೆ ಶೀನಣ್ಣಗಿರುವ ಜಮೀನು ನಮ್ಮ ಜಮೀನಿನ ಕಾಲು ಭಾಗದಷ್ಟು ಇಲ್ಲ. ಅವನ ಜೊತೆ ಸಂಬಂಧ ಬೆಳೆಸುವುದು ನಮ್ಮ ಗೌರವಕ್ಕೆ ಅಷ್ಟು ಒಳ್ಳೆಯದಲ್ಲ. ಅವಳ ಮನಸ್ಸು ಅಡ್ಡಕತ್ತರಿ ಹಾಕಿತ್ತು. ಇಲ್ಲ ಕಣೋ, ಯಾಕೋ ಅವಳು ನನ್ನ ಮಗನಿಗೆ ಒಳ್ಳೆ ಹೆಂಡತಿ ಆಗ್ತಾಳೆ ಅಂತ ಈ ಮನೆ ಜವಾಬ್ದಾರಿ ನಿಭಾಯಿಸಬಲ್ಲಳು ಅಂತ ಅನಿಸ್ತಿಲ್ಲ ಕಣೋ. ಹಾಗೆ ನುಡಿದದ್ದಕ್ಕೆ ಆಶ್ಚರ್ಯವೇ ಆಗಿತ್ತು ಅವಳಿಗೆ. ಈಗೇನಾದರೂ ಶುಭ ನನ್ನ ಮಗನನ್ನು ಮದುವೆ ಆಗಿದ್ರೆ ಉಪ್ಪಿಟ್ಟಿನ ತಟ್ಟೆ ಕೆದಕುತ್ತಿತ್ತು ಕೈ. ಈ ಮನೆ ತುಂಬ ಗಲಗಲ ಅಂತ ಓಡಾಡ್ತಾ ನನ್ನ ಗಂಗೆ ಗೌರಿಗಳನ್ನೆಲ್ಲ ಚೆನ್ನಾಗಿ ನೋಡಿಕೊಂಡು ಮನೆ ದೀಪ ಹಚ್ಚುತ್ತಿದ್ದಳು. ನನ್ನ ಮಗನ ಬಾಳನ್ನು ನಾನೇ ಹಾಳು ಮಾಡಿಬಿಟ್ನಾ? ಹೌದು, ನಾನೇ ಮಾಡಿದ್ದು. ಮಗನಿಗೆ ಸುಮ್ಮನೆ ಕೇಳಿದಾಗ ನೀವು ಯಾವ ಹುಡುಗಿಯನ್ನು ತೋರಿಸ್ತೀರೋ ಆ ಹುಡುಗಿ ಒಪ್ಪಿಗೆ ಅಂದಿದ್ದ. ಬೆಟ್ಟದ ತೋಟದ ಶ್ರೀರಾಮಚಂದ್ರನ ಮಗಳು ಮನಸ್ಸಿಗೆ ಒಪ್ಪಿಗೆ ಆಗಿದ್ದಳು. ಅವಳಿಗೆ ಮಗನಿಗೆ ಹೊಂದುವ ರೂಪವಿತ್ತು. ರಘುಪತಿಯವರಂತೆ ಅಗರ್ಭ ಶ್ರೀಮಂತರಾಗಿದ್ದರು. ತಮಗೆ ಬೇಕಾದಷ್ಟಿದ್ದರೂ ಸೊಸೆಯೂ ಆಸ್ತಿ ತಂದರೆ ಬೇಸರವೇ, ಮತ್ತೊಂದಿಷ್ಟು ಬೀಗಿಕೊಳ್ಳಬಹುದಲ್ಲ. ಛೇ, ಮಧ್ಯಮ ವರ್ಗದ ಕುಟುಂಬದಲ್ಲಿ ಹುಟ್ಟಿದ ನನಗೆ ಅದೇಕೆ ಆಗ ಆ ಯೋಚನೆ ಬಂತು. ಉಪ್ಪಿಟ್ಟು ತಿನ್ನಲಾಗದೆ ಕಲಗಚ್ಚಿನ ಪಾತ್ರೆಗೆ ಹಾಕಿ ಮೇಲೆದ್ದಳು. ಮಧ್ಯಾಹ್ನದ ಊಟ ತಯಾರಿಯಲ್ಲಿಯೂ ಮನ ನಡೆದಿದ್ದನ್ನೇ ನೆನೆಯುತ್ತಿತ್ತು. ಹುಡುಗ ಹುಡುಗಿ ಒಪ್ಪಿಗೆ ನೀಡಿ ಆಯಿತು. ಬಹಳ ಅದ್ಧೂರಿಯಾಗಿ ನಿಶ್ಚಿತಾರ್ಥವೂ ನೆರವೇರಿತು. ಸೌಪರ್ಣಿಕಳೆ ತವರಿಗೆ ಮದುವೆ ಪತ್ರಿಕೆ ಕೊಡಲು ಹೋದಳು. ಶೀನಣ್ಣನ ಮನೆಗೂ ಪತ್ರಿಕೆ ಹಿಡಿದು ಹೋಗಿದ್ದಳು. ಅಲ್ಲಿದ್ದ ಮಾಸಲು ಬಟ್ಟೆ ಧರಿಸಿ ಯಾವುದೋ ಕೆಲಸದಲ್ಲಿ ನಿರತಲಾಗಿದ್ದ ಶುಭಳನ್ನು ನೋಡಿ ನನ್ನ ಆಯ್ಕೆ ಸರಿಯಾಗಿಯೇ ಇದೆ ಎಂದು ಮನದಲ್ಲಿ ನಕ್ಕು ಮನೆಗೆ ಬಂದಳು. ಮದುವೆಯ ಸುತ್ತ ನಾಲ್ಕು ಹಳ್ಳಿ ಮಾತನಾಡುವಂತೆ ವಿಭ್ರಜನೆಯಿಂದ ನೆರವೇರಿಸಿದರು. ಬಂಧು ಬಳಗ, ಸ್ನೇಹಿತರು, ಇಷ್ಟರು. 4 ದಿನಗಳ ಕಾಲ ನಡೆದ ಮದುವೆ ಯಾವುದೇ ಉತ್ಸವಕ್ಕೂ ಕಡಿಮೆ ಇರಲಿಲ್ಲ. ಸೌಪರ್ಣಿಕಗಂತೂ ತನ್ನ ಸೊಸೆಯನ್ನು ಸೊಸೆಯ ಮನೆಯವರನ್ನು ಹೊಗಳುವುದು ಬಿಟ್ಟರೆ ಬೇರೆ ಮಾತೇ ಹೊರಡುತ್ತಿರಲಿಲ್ಲ. ಮಗ ಮದುವೆಯಾಗಿ ದೂರದ ಬ್ಯಾಂಗ್ಳೂರು ಸೇರಿದ್ದ. ಒಂದು ದಿನ ಸೀನಣ್ಣ ಮನೆಗೆ ಬಂದ ಲಗ್ನ ಪತ್ರಿಕೆ ಹಿಡಿದು. ಓ ಸೀನಣ್ಣ, ಮಗಳ ಮದುವೆ ನಿಶ್ಚಯ ಆಯ್ತಂತೆ ಎಂದು ಬರಮಾಡಿಕೊಂಡಿದ್ದೆ. ಅಷ್ಟೇನಾ, ನನ್ನ ಮಗನ ಮದುವೆ ಸೊಸೆ ಬಗ್ಗೆ ಇವು ಹೇಳಿಕೊಂಡಿದ್ದೆ. ಅಂದ ಹಾಗೆ ಎಲ್ಲಿಗೆ ಕೊಡ್ತಿದ್ದೀರಿ ಮಗಳನ್ನು? ಇಲ್ಲೇ ನಿಮ್ಮೂರಿಗೆ ಎಂದಾಗ ಅವರ ಮುಖ ನೋಡಿದೆ. ಇಲ್ಲೇ ಕೆಂದಾಳೆ ಗಣಪತಿ ಅವರ ಮಗ. ಹೋ, ಅವನು ಡಿಗ್ರಿ ಮುಗಿಸಿ ಜಮೀನು ನೋಡ್ಕೊಂಡಿದ್ದಾನೆ ಅಷ್ಟೇ. ಹೆಂಗೋ ಇವಳು ಬರೀ ಡಿಗ್ರಿ ಮಾಡಿದ್ದಲ್ವಾ, ಈಡು ಜೋಡು ಚೆನ್ನಾಗಾಗುತ್ತೆ. ಒಂಥರ ಭಾವವಿತ್ತು ಮಾತಲ್ಲಿ. ಇರಬೇಕಲ್ವಾ ಈ ಸಮಯದಲ್ಲಿ, ಈ ಪ್ರಪಂಚದಲ್ಲಿ ಎಲ್ಲ ಸುಖವೂ ಇತ್ತಲ್ವಾ ನನ್ನ ಹತ್ರ. ತೀರಾ ಶ್ರೀಮಂತರಲ್ಲ, ಆರಾಮವಾಗಿ ಜೀವನ ನಡೆಸೋದಕ್ಕೆ ಅಡ್ಡಿಲ್ಲ ಸೌಪರ್ಣಿಕ. ನಾನಿನ್ನು ಹೊರಡ್ತೀನಿ ಮೇಲೆದ್ದಿದ್ದರು ನನ್ನ ಗತ್ತಿನ ಮಾತಿನಿಂದ.
ಅಯ್ಯೋ ಹಿರಿಸಿ ನನ್ನ, ಊಟ ಮಾಡ್ಕೊಂಡು ಹೋಗಿ. ಬೀಗರ ಮನೆಯಲ್ಲೇ ಊಟ ಮಾಡಬೇಕೆಂದು ಬಹಳ ಒತ್ತಾಯ ಮಾಡಿದ್ದಾರೆ. ಇಲ್ಲಾಂದರೆ ನಿಮ್ಮ ಮನೆಯಲ್ಲೇ ಊಟ ಮಾಡ್ತಿದ್ದೆ. ಅಕ್ಷತೆ ಕಾಳು ಹೊಸ್ತಿಲಲ್ಲಿಟ್ಟು ಏನೋ ಕುಡಿಯದೆ ಹೋಗಿದ್ದರು. ಹೌದು, ನಾನ್ಯಾಕೆ ಹಾಗೆ ಹೇಳಿದೆ? ಸೀನಣ್ಣ ಏನು ಮಗನಿಗೆ ಅವರ ಮಗಳನ್ನು ತಂದುಕೊಳ್ಳುವಂತೆ ಹೇಳಿರಲಿಲ್ಲ. ಅಣ್ಣ ಕೇಳಿದ್ದು, ಪಾಪ ಅವರಿಗೆ ಕುಟುಕಿ ಮಾತನಾಡಿದ್ದೆ. ಮದುವೆ ಹೇಗಿರುತ್ತದೆ ಎಂದೇ ತಿಳಿದುಕೊಳ್ಳಲು ಮದುವೆಗೆ ಹೋಗಿದ್ದೆ. ವಿಭ್ರಂಜನೆ ಇಲ್ಲದಿದ್ದರೂ ಬಂದವರಿಗೆಲ್ಲ ಆದರ ಗೌರವ ನೀಡುತ್ತಿದ್ದ ಸೀನಣ್ಣ ದಂಪತಿಗೆ ಸೋತು ಹೋಯಿತು ಮನ. ಬೀಗತ್ತಿಯರಂತೂ ನಗುತ್ತಾ ಮಾತನಾಡುವಾಗ ನನ್ನ ಗತ್ತಿನ ಬೀಗಿತ್ತಿ ನೆನಪಾದಳು. ಅಂದು ಸ್ವಲ್ಪ ಬೇಸರ ಆಗಿತ್ತು ನನ್ನ ಮನಕ್ಕೆ. ಛೇ, ಇವಳೇ ನನ್ನ ಸೊಸೆ ಆಗಿದ್ರೆ ಅನ್ನಿಸಿತೊಮ್ಮೆ. ಮನೆಗೆ ಬಂದವಳೇ ಸೊಸೆಗೆ ಫೋನ್ ಮಾಡಿದೆ. ಅತ್ತೆ, ನಾನು ತುಂಬ ಬ್ಯುಸಿ ಇದ್ದೇನೆ ಅಂತ ಕಾಲ್ ಕಟ್ ಮಾಡಿದವಳು ಮತ್ತೆ ಫೋನ್ ಮಾಡಲೇ ಇಲ್ಲ. ಮನೆಗೆ ಬಲಕಾಲಿಟ್ಟು ಸೇರಕ್ಕೆ ಹೊತ್ತು ಒಳಬಂದವಳು ಹೊರಟು ಹೋದ ಮೇಲೆ ಒಮ್ಮೆಯೂ ಮರಳಿ ಬಂದಿರಲೇ ಇಲ್ಲ. ಆಗಲಿ, ಮಗ ಸೊಸೆ ಚೆನ್ನಾಗಿದ್ದರೆ ಸಾಕಪ್ಪ ಅಂತ ದೇವರಲ್ಲಿ ಬೇಡಿಕೊಳ್ಳುತ್ತಿದ್ದೆ. ಆ ಬೇಡಿಕೆಯು ದೇವರಿಗೆ ಮುಟ್ಟದೆ ಒಂದು ವರ್ಷದಲ್ಲೇ ಗಂಡ ಹೆಂಡತಿ ಬೇರೆ ಬೇರೆ ಆಗಿ ಹೋದರು. ಅಮ್ಮ, ಕಾಫಿ ಕೊಡ್ತೀರಾ? ರಾಜಿಯ ಕೂಗು ಕೇಳಿ ತನ್ನ ನೆನಪಿನಾಳದಿಂದ ಹೊರಬಂದ ಸೌಪರ್ಣಿಕಾ ಕಣ್ಣೊರೆಸಿಕೊಂಡಳು. ಹಾಂ ಬಂದೆ. ನಗುವಿನ ಮುಖವಾಡ ಧರಿಸಿಕೊಂಡು ಕಾಫಿ ಕೊಡ್ತಿದ್ದವಳಿಗೆ, ಅಲ್ಲವ್ವ, ನಿನ್ನೆ ಆ ಶುಭಮ್ಮ ಅದೇನು ಚೆಂದ ಡ್ಯಾನ್ಸ್ ಮಾಡಿದ್ರು ಅಲ್ವಾ, ಅದೇನು ಚುರುಕು ಅಂತೀನಿ. ಗ್ರಾಮ ಪಂಚಾಯತ್ ಅಧ್ಯಕ್ಷ ಆದರೂ ಒಂದು ಚೂರು ಗತ್ತಿಲ್ಲ, ಏನಿಲ್ಲ. ಅತ್ತೆ ಮಾವನನ್ನು ದೇವರ ಥರ ನೋಡ್ಕೋತಾರೆ ಅಂತೀನಿ. ಒಂದು ದಿನ ಅತ್ತೆ ಸೊಸೆ ಬೈದಾಡಿದ್ದು ನಾನು ಕಂಡಿಲ್ಲ. ಮನೆಯನ್ನಂತೂ ಅಷ್ಟು ಕ್ಲೀನಾಗಿ ಇಟ್ಕೊಳ್ತಾರೆ. ಕೆಲಸ ಎಲ್ಲ ಭಾರಿ ಅಚ್ಚುಕಟ್ಟು. ಆ ಮುದ್ದಾದ ಮಗ ಇದ್ದಾನಲ್ಲ, ಅಮ್ಮನ ಹಾಗೆ ಚುರುಕು. ಏನೇ ಹೇಳಿ ಗಣಪತಿ ಭಟ್ರು ಬಹಳ ಅದೃಷ್ಟ ಮಾಡಿದ್ದಾರೆ ಅಂತ ಸೊಸೆ ಪಡೆಯೋಕ್ಕೆ. ರಾಜಪ್ಪ ಬೇರೆ ಕೆಲಸಕ್ಕೆ ಹೋದರೆ ಇವರೇ ಹೋಗಿ ಕೆಲಸದವ್ರ ಜೊತೆ ಇರ್ತಾರೆ ಅಂತೀನಿ. ಅವರು ನಿಮ್ಮೂರಿನ ಹುಡುಗಿನೇ ಅಂತ ಹೌದಾ? ನಿಮ್ಮನೆಗೆ ಸೊಸೆಯಾಗಿ ಮಾಡ್ಕೊಂಡು ಬಿಟ್ಟಿದ್ರೆ ಎಷ್ಟು ಚೆಂದ ಇರ್ತಿತ್ತು ಅಲ್ವಾ? ಎಲ್ಲದಕ್ಕೂ ಅದೃಷ್ಟ ಬೇಕು ಅನ್ನಿ ಎಂದಾಗ ದುಃಖ ಉಕ್ಕಿ ಬಂದು ಸೆರಗಲ್ಲಿ ಬಾಯಿ ಹೊತ್ತಿ ಹಿಡಿದುಕೊಂಡು ಒಳಬಂದಳು ಸೌಪರ್ಣಿಕ.
ಅಮ್ಮ, ನಾಳೆ ಬರ್ತಿದ್ದೀನಿ, ಏನೋ ಅರ್ಜೆಂಟ್ ಕೆಲಸ ಇದೆ. ಮಗ ಫೋನ್ ಮಾಡಿದಾಗ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಯಿತು. ಅವನು ಈ ಬಾರಿ ಬಂದಾಗಲಾದರೂ ಅವನ ಭವಿಷ್ಯದ ಬಗ್ಗೆ ನಿರ್ಣಯ ತೆಗೆದುಕೊಳ್ಳುವಂತೆ ಒತ್ತಾಯಿಸಲೇಬೇಕು ಎಂದು ಲೆಕ್ಕ ಹಾಕಿ ಅವನಿಗಿಷ್ಟವಾದ ತಿಂಡಿ ಮಾಡಲು ತಯಾರಿ ಮಾಡುತ್ತಿದ್ದಳು. ಮದುವೆಯಾಗಿ ಒಂದು ವರ್ಷಕ್ಕೆ ಇಷ್ಟು ಒಳ್ಳೆ ಮಗನ ಜೊತೆ ಜಗಳ ಮಾಡಿಕೊಂಡು ಹೋದ ಸೊಸೆಯ ಬಗ್ಗೆ ಬೇಸರ, ಕೋಪ ಎರಡು ಅವಳ ಮನದಲ್ಲಿ ಕುದೀತು. BP ಬರುವುದಕ್ಕೂ ಮಗನ ಸಂಸಾರದ ಯೋಚನೆಯೇ ಕಾರಣ. ಅದೆಷ್ಟು ಬಾರಿ ಮಗ ಹೇಳ್ತಾನೆ ನನ್ನ ಬಗ್ಗೆ ತಲೆಕೆಡಿಸಿಕೊಳ್ಳಬೇಡ ಅಂತ. ಆದರೆ ಇರೋ ಒಬ್ಬರ ಮಗನ ಬಗ್ಗೆ, ಅವನ ಭವಿಷ್ಯದ ಬಗ್ಗೆ ಯೋಚನೆ ಮಾಡದಿದ್ದರೆ ತಾಯಿಯ ಮನಸ್ಸು ಒಪ್ಪುತ್ತಾ? ಹೀಗೆ ಮನದಲ್ಲಿ ಏನೇನೋ ಯೋಚನೆ ಮಾಡುತ್ತಾ ಅಂದಿನ ದಿನವನ್ನು ದೂಡಿದ್ದಳು. ಮಗನಿಗೆ ಅಕ್ಕಿ ರೊಟ್ಟಿ ಅಂದರೆ ಇಷ್ಟ ಅಂತ ತಿಂಡಿಗೂ ತಯಾರಾಯಿತು. ಇದೇನೇ ರೊಟ್ಟಿ ಮಾಡಿದ್ಯಾ, ತಿನ್ನೋದಕ್ಕೆ ನಮಗಾಗಲ್ಲ ಅಂತ ಗೊತ್ತಿಲ್ವ ನಿನಗೆ? ರಘುಪತಿ ರಾಗ ಹೇಳಿದರು. ಮೊಸರಿನ ಬಟ್ಟಲು ಅವರ ತಟ್ಟೆಯಲ್ಲಿಟ್ಟು ಮಗ ಬರುವುದನ್ನೇ ಕಾಯುತ್ತಿದ್ದರು. 10 ಗಂಟೆಯ ಸುಮಾರಿಗೆ ಬಂದ ಮಗನನ್ನು ನೋಡಿ ಆದ ಸಂತೋಷ ಅಷ್ಟಿಷ್ಟಲ್ಲ. ಮಗ ನಮ್ಮ ಕಣ್ಣ ಮುಂದೆ ಇದ್ದು ಅಪ್ಪನಿಗೆ ಜಮೀನು ಕೆಲಸದಲ್ಲಿ ಸಹಾಯ ಆದರೂ ಮಾಡಬಾರ್ದ ಅನಿಸಿದರೂ ಒಮ್ಮೊಮ್ಮೆ ಅವನ ದಾಂಪತ್ಯ ಜೀವನದ ಖುಷಿ ಹಾಳಾಗಿದೆ. ಇಲ್ಲೇ ಇದ್ದರೆ ಅವನ ಮನದ ಗಾಯವನ್ನು ಕೆದಕುವವರೇ ಹೆಚ್ಚು. ಅದರ ಬದಲು ಅವನ ಕೆಲಸದಲ್ಲಾದರೂ ಮುಂದೆ ಬರಲಿ ಎಂದು ನಾಲಿಗೆ ತುದಿಗೆ ಬಂದ ಮಾತನ್ನು ಗಂಟಲೊಳಗೆ ನುಂಗಿಕೊಳ್ಳುತ್ತಿದ್ದಳು. ಸೌಪರ್ಣಿಕತ್ತೆ ಬಾಯಿ ತುಂಬ ಹೊರಗಿನಿಂದಲೇ ಕರೆಯುತ್ತಾ ಬಂದಿದ್ದಳು ಶುಭ. ಹೋ ಶುಭ, ಹೇಗಿದ್ದೀಯಮ್ಮ? ಬಾ ಒಳಗೆ ಕೂತ್ಕೋ, ಪ್ರೀತಿಯಿಂದಲೇ ಬರಮಾಡಿಕೊಂಡಳು ಸೌಪರ್ಣಿಕ. ಅನಿಯನ್ನು ನೋಡಿ ಪರಿಚಯದ ನಗು ನಕ್ಕಳು. ತನ್ನ ಮಗನ ಉಪನಯನದ ಹೇಳಿಕೆ ಹೇಳಲು ಬಂದಿದ್ದಳು ಅವಳ ಗಂಡನ ಜೊತೆಗೆ. ಖಂಡಿತ ಎಲ್ಲರೂ ಬರಬೇಕು ಅಂತ ಯಾವುದೇ ಜಂಬವಿಲ್ಲದೆ ಎಲ್ಲರನ್ನೂ ಆತ್ಮೀಯವಾಗಿ ಕರೆದಾಗ ಅವಳ ಪ್ರೀತಿಗೆ ಸೋತು ಹೋದಳು ಸೌಪರ್ಣಿಕ. ಮಗನ ಮುಖ ನೋಡಿದಳು. ಅವನು ನಿರ್ಭಾವುಕನಾಗಿದ್ದ. ನಗುತ್ತಲೇ ಕುಂಕುಮ ಕೊಟ್ಟು ಶುಭಳನ್ನು ಬೀಳ್ಕೊಟ್ಟಳು.
ಶುಭ ನಿನ್ನ ಹೆಂಡತಿ ಆಗಬೇಕಿತ್ತು ಅಲ್ವೇನೋ ಮಗನಲ್ಲಿ ಪಿಸುನುಡಿದಾಗ, ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನು? ಮಗ ಮೊಬೈಲ್ ನೋಡುತ್ತಾ ನುಡಿದವನು ತಾಯಿಯನ್ನು ನೋಡಿದಾಗ ಅವನ ಕಣ್ಣಲ್ಲೂ ಇದ್ದ ದುಃಖದ ಎಲೆ ಮೊದಲ ಬಾರಿಗೆ ಅವಳ ಮನವನ್ನು ಹಿರಿದಿತ್ತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.